ಅಮೀನಗಡ ಯಾವ್ದು ಬೀಳುತ್ತೆ? ಅಮೀನಗಡ.
ಅಮೀನಗಡ.
ಸಾಕಮರಿ ಏನು ಬೀಳುತ್ತೆ ಅಮೀನಗಡ ಅಂದ್ರೆ?
600 ರೂಪಾಯಿ ಕೆಜಿ.
ದೊಡ್ಡಬಳ್ಳಾಪುರನ ಅಮೀನ್ಗಡ ಸಿಗುತ್ತಾ? ಅದೇನು ರೇಟ್ ಬೀಳುತ್ತೆ?
600 ರೂಪಾಯಿ ಕೆಜಿ.
ಇದು ಡಾಪರ್ ಬೇಡ. ಇಲ್ಲ ಅಲ್ಲ, ಹೌದು ಮಾಡ್ತಾ ಇದ್ದೀನಿ.
ಮೇಡಮ್, ಮೇಡಮ್, ಜಾಸ್ತಿ ಬೇಕಾದ್ರೆ ಏ ನಮ್ಮ
ಸರ್, ಒಂದು ನಿಮಿಷ, ಏನು ಹೇಳ್ಬೇಕು?
ಅಲ್ಲ.
ನಮಸ್ತೆ, ನನ್ನ ಹೆಸರು ಭವ್ಯ ಅಂತ, ಸಿಂಪಾಡಿಪುರ. ನಮ್ಮದು SN Sheep and Goat Farm, Madurai ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಮ್ಮಲ್ಲಿ various variety of sheeps and goat available ಇದೆ. ಅಂದರೆ ಡಾರ್ಪರ್, ಡೆಕ್ಕನಿ, ನಾರಿ ಸುವರ್ಣ, ಬಂಡೂರು, ಪ್ಯೂರ್ ಬಂಡೂರು ಸಿಗುತ್ತೆ, ಕ್ರಾಸ್ ಬಂಡೂರು ಸಿಗುತ್ತೆ. ಹಾಗೆ ಎಲ್ಲ ಥರದಂಥ ನಿಮಗೆ ನಾಟಿ ಮೇಕೆಗಳು, ಬೀಟಲು ಎಲ್ಲನೂ ಅವೈಲಬಲ್ ಇದೆ. ನಮಗೆ ಅಂದರೆ ಒಂದೊಂದು ತಳಿಗೂ ಒಂದೊಂದು ಮಹತ್ವ ಇದೆ. ಈಗ ನಿಮಗೆ ಡಾರ್ಪರ್ ಅಂತ ತಗೊಂಡ್ರೆ ಅದು ಸೌತ್ ಆಫ್ರಿಕಾ ಬ್ರೀಡ್ ಆಗುತ್ತೆ. ಅದನ್ನು ನಮ್ಮ ಲೋಕಲ್ ಶೀಪ್ಸ್ ಜೊತೆಗೆ ಹಾಕೊಂಡಾಗ ಹುಟ್ಟುವಂಥ ಮರಿಗಳು ತುಂಬ ತೂಕ ಬರುತ್ತೆ.
ಮೇಡಮ್, ಈಗ ಡಾಪರು ನೀವು ರೈತರಿಗೆ ಹೆಂಗೆ ಕೊಡ್ತೀರಾ? ಪೀಸ್ ಲೆಕ್ಕ ಕೊಡ್ತೀರಾ, ಕೆಜಿ ಲೆಕ್ಕ ಕೊಡ್ತೀರಾ ಅಂತ?
ರೈತರಿಗೆ ಅಂದರೆ ಅದು ಒಂದೊಂದು ಥರ ವೇರಿಯೇಷನ್ ಇರುತ್ತೆ. ಈಗ ಜನರೇಷನ್ ಡಾರ್ಪರ್ ಇರುತ್ತೆ, F2 ಒಂದು ಬೇರೆ ಪ್ರೈಸ್ ಇರುತ್ತೆ, F3 ಬೇರೆ ಇರುತ್ತೆ, ಪ್ಯೂರ್ ಬೇರೆ ಇರುತ್ತೆ. ಸೊ ಅವ್ರಿಗೆ ಯಾವ ಥರ ಬೇಕೋ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಈಗ ಅಮೀನಗಡ ಮರಿಗಳಿದೆಯಲ್ಲ, ಅದು ನೀವು ಮರಿನ ಯಾವ ರೇಟ್ ಕೊಡ್ತೀರಾ, ಹೆಂಗೆ ಅಂತ?
ಸರ್, ಅಮೀನಗಡ ಅಂತಂದ್ರೆ ನಮ್ಮಲ್ಲಿ 4.5ರಿಂದ 5 ತಿಂಗಳು ಮರಿಗಳನ್ನ ಕೊಡ್ತೀವಿ. ಅದು ಎಲ್ಲ ವ್ಯಾಕ್ಸಿನೇಟೆಡ್ ಆಗಿರುತ್ತೆ. ಅಂತಂದ್ರೆ ಎರಡು ಡಿವಾರ್ಮಿಂಗ್ ಆಗಿರುತ್ತೆ. ಮಿನಿಮಮ್ ಅಂದರೆ ಟು ವ್ಯಾಕ್ಸಿನೇಷನ್ಸ್ ಕಂಪ್ಲೀಟ್ ಆಗಿರುತ್ತೆ. ಸೊ ಅದೆಲ್ಲ ನಿಮಗೆ 12ರಿಂದ 12,500 ಆಗುತ್ತೆ. Live weight approximate 18 to 20 kg ಬರುತ್ತೆ.
ಈಗ ಎಷ್ಟು ತಿಂಗಳು ಮರಿ ಕೊಡ್ತೀರಾ ಮೇಡಮ್?
ಎಷ್ಟು ತಿಂಗಳು ಅಂದರೆ ನಮ್ಮ 4.5ರಿಂದ 5 ತಿಂಗಳು ಮರಿಗಳು.
ಈಗ ನಾರಿ ಸುವರ್ಣ ಅದು ನೀವು ಕೆಜಿ ಲೆಕ್ಕ ಕೊಡ್ತೀರಾ, ಪೀಸ್ ಲೆಕ್ಕ ಕೊಡ್ತೀರಾ?
ನಾರಿ ಸುವರ್ಣ ಅಂತ ಅಂದರೆ ಅದು ವಿತ್ ಬ್ಲಡ್ ರಿಪೋರ್ಟು 5.5 ತಿಂಗಳು ಮರಿ 26,500 ಪ್ರೈಸ್ ಇರುತ್ತೆ. ಆ ಥರ ಕೊಡ್ತೀವಿ ನಾವು.
ಮತ್ತೆ ನಿಮ್ಮ ಹತ್ರ ಇನ್ನು ಯಾವ್ಯಾವ ತಳಿ ಇದೆ ಮೇಡಮ್?
ನಮ್ಮಲ್ಲಿ ಬೀಟಲ್ ಇದೆ, ಡೆಕ್ಕನಿ ಇದೆ, ಮತ್ತೆ ನಾರಿ ಸುವರ್ಣ, ಎಳಗ, ಎಲ್ಲ ಥರ ವೆರೈಟಿ ಅವೈಲಬಲ್ ಇದೆ.
ಈಗ ನಿಮ್ಮನ್ನ ರೈತರು ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ನಿಮ್ಮದು?
ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಮೊಬೈಲ್ ನಂಬರ್ ತಗೋಬೋದು, 8971625790. ಅಥವಾ ನಿಮಗೆ ಶನಿಮಹಾತ್ಮ ಸ್ವಾಮಿ ಟೆಂಪಲ್ ಬರುತ್ತೆ ಚಿಕ್ಕಮದುರೆ ಹತ್ರ, ಅಲ್ಲಿಂದ 3 ಕಿಲೋಮೀಟರ್ ಇದೆ ನಮ್ಮ ಫಾರ್ಮ್ಗೆ. ಯಾರಾದ್ರೂ ಫೋನ್ ಮಾಡಿದ್ರೆ ನಾವು ಲೊಕೇಶನ್ ಕಳಿಸ್ಕೊಡ್ತೀವಿ, ಅಲ್ಲಿ ಬರ್ಬೋದು.
ಸರಿ ಮೇಡಮ್.
ವಿಸಿಟ್ ಮಾಡ್ಬೋದು.
ಫಾರ್ಮ್ ವಿಸಿಟ್ ಮಾಡಿ ಮತ್ತೆ ನಿಮ್ಮ ಹತ್ರ ಯಾವುದಾದ್ರೂ ಸೆಲೆಕ್ಟ್ ಮಾಡಿ.
ಯಾವ್ದು ಬೇಕಾದ್ರೂ ನೋಡಿ ಇಷ್ಟಪಟ್ಟು ತಗೋಬೋದು.
ಓಕೆ ಮೇಡಮ್, ತುಂಬ thanks madam. ರೈತರಿಗೆ ತುಂಬ ಉಪಯೋಗ ಆಯಿತು.